ಮಂಡ್ಯ ನಗರದ ಕಲ್ಲಳ್ಳಿಯ ಹಳೆಯ ಎಂಪಿ ರಸ್ತೆಯಲ್ಲಿ ಕಾರು ಮತ್ತು ಸ್ಕೂಟರ್ಗಳಲ್ಲಿ ಬಂದ ದುಷ್ಕರ್ಮಿಗಳ ಗುಂಪು ಫೆಬ್ರವರಿ 25ರಂದು ಸುಮಾರು ರಾತ್ರಿ 8 ಗಂಟೆ ಸಮಯದಲ್ಲಿ ಸಾರ್ವಜನಿಕರಿಂದ ಮತ್ತು ವಾಹನ ಸವಾರರಿಂದ ದರೋಡೆ, ಸುಲಿಗೆ ಮಾಡಿ ನಗನಾಣ್ಯ ದೋಚಲು ಯತ್ನಿಸುತ್ತಿದ್ದ 7 ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ಅಜಯ್ ಅಲಿಯಾಸ್ ಬೆಣ್ಣೆ, ಮೊಹಮ್ಮದ್ ಜಮೀರ್, ಶಿವಾನಂದ್ ಅಲಿಯಾಸ್ ಗುಳ್ಳೆ ಶಿವ, ಹೇಮಂತ್ ಕುಮಾರ್ ಎಆರ್, ಉಲ್ಲಾಸ್ ಗೌಡ ಅಲಿಯಾಸ್ ಚಿಟ್ಟೆ, ಸ್ವರೂಪ್ ಎಂಎಸ್, ಪುನೀತ್ ಕೆಎನ್ ಬಂಧಿತ ಆರೋಪಿಗಳು. ಇವರು ಸಾರ್ವಜನಿಕರಿಂದ ಹಣ ದೋಚಲು ಹೊಂಚು ಹಾಕುತ್ತಿರುವ ಬಗ್ಗೆ ದೂರು ಬಂದ ತಕ್ಷಣ ಮಂಡ್ಯ ಪಶ್ಚಿಮ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಸುಬೇದಾರ್ ನೇತೃತ್ವದ ತಂಡ ಕಾರ್ಯಾಚರಣೆ ನಡೆಸಿ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುದ್ದಿ ಮತ್ತು ಫೋಟೋಗಳು ಪಬ್ಲಿಕ್ ಆ್ಯಪ್ಗೆ ಗುರುವಾರ ಬೆಳಗ್ಗೆ 10 ಗಂಟೆಯಲ್ಲಿ ಲಭ್ಯವಾಗಿದೆ. ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳ ಮುಗಿಸಿ ಮದ್ದೂರಿಗೆ ವಾಪಸ್ ಬರುತ್ತಿದ್ದ ವೇಳೆ ಅಪರಿಚಿತ ವಾಹನ ಡಿಕ್ಕಿ ಹೊಡೆದು ಮಹಿಳೆ ಮೃತಪಟ್ಟಿರುವ ಘಟನೆ ಅಯೋಧ್ಯೆ ಬಳಿ ನಡೆದಿದೆ. ಮದ್ದೂರು ಪಟ್ಟಣದ ರಾಮಾಣಿ ಶಾಮಿಲ್ ಮಾಲೀಕರಾದ ಜಯಂತಿಲಾಲ್ ಪಾಟೀಲ್ ಅವರ ಪತ್ನಿ 59 ವರ್ಷದ ಮಂಜುಳಾ ಬೇನ್ ಮೃತಪಟ್ಟ ಮಹಿಳೆ. ಬಸ್ನಲ್ಲಿ ಹೋಗಿ ಮಹಾಕುಂಭ ಮೇಳ ಮುಗಿಸಿ ವಿವಿಧ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ನೀಡಿ ವಾಪಸ್ ಬರುವ ಸಂದರ್ಭದಲ್ಲಿ ಅಯೋಧ್ಯೆ ಬಳಿ ಬಸ್ ನಿಲ್ಲಿಸಿದೆ. ಈ ವೇಳೆ ಮಂಜುಳಾ ಬೇನ್ ಅವರು ಶೌಚಾಗೃಹಕ್ಕೆ ಹೋಗಲು ರಸ್ತೆ ದಾಟುತ್ತಿದ್ದ ಸಂದರ್ಭದಲ್ಲಿ ಅಯೋಧ್ಯೆ ಬಳಿ ಅಪರಿಚಿತ ವಾಹನ ಡಿಕ್ಕಿ ಹೊಡೆದು ಈ ಘಟನೆ ನಡೆದಿದೆ ಎಂದು ಪಬ್ಲಿಕ್ ಆ್ಯಪ್ಗೆ ವರದಿ ತಿಳಿದುಬಂದಿದೆ. ಮದ್ದೂರು ಪಟ್ಟಣದ ಕೊಲ್ಲಿ ವೃತ್ತದ ಬಳಿ ಇರುವ ನಿವಾಸದಲ್ಲಿ ಕೆಲಕಾಲ ಸಾರ್ವಜನಿಕರ ಅಂತಿಮ ದರ್ಶನಕ್ಕಿಟ್ಟು ನಂತರ ಮೃತರ ಅಂತ್ಯಕ್ರಿಯೆ ಮದ್ದೂರು ಪಟ್ಟಣದ ಮಾರ್ವಾಡಿಗಳ ರುದ್ರಭೂಮಿಯಲ್ಲಿ ಗುರುವಾರ ಬೆಳಗ್ಗೆ 11 ಗಂಟೆಗೆ ನಡೆಯಲಿದೆ ಎಂದು ಕುಟುಂಬದ ಮೂಲಗಳು ಗುರುವಾರ ಬೆಳಗ್ಗೆ 10 ಗಂಟೆಯಲ್ಲಿ ತಿಳಿಸಿದ್ದಾರೆ.